ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೇನೆ ನೋಡ್ರಿ. ಬರ್ರಿ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಸ್ವಲ್ಪ ಬ್ಯುಸಿ ಇದ್ದೀನಿ, ಹೀಗಾಗಿ ಇಂಟ್ರಡಕ್ಷನ್ ನಾನು ಕೊಡೋಕ್ಕಾಗಂಗಿಲ್ಲ ಡೈರೆಕ್ಟಾಗಿ. ಇಲ್ಲೇ ತನ್ನೊಂದು ಡ್ರೆಸ್ ನೋಡ್ರಿ. ಟಾಪ್ ಅಂತೂ ತರಿಸಿದ್ದೆ, ಹೇಳಿದ್ದೆ ನಿಮ್ಗೆ. ಅದ್ರ ಜೊತೆ ಒಂದು ಜೀನ್ಸ್ ಪ್ಯಾಂಟ್ ಅಥವಾ ಜೀನ್ಸ್ ಹಾಫ್ ಪ್ಯಾಂಟ್ ತರಿಸ್ತೀನಿ ಅಂತ ಹೇಳಿದ್ದೆ. ಜೀನ್ಸ್ ಹಾಫ್ ಪ್ಯಾಂಟ್ ತರಿಸಿದೆ ನೋಡ್ರಿ. ತಂಗಿ ಮಾರ್ಕೆಟಿಗೆ ಹೋಗಿದ್ಲ, ಅದ್ರ ಜೊತೆ ಒಂದು ತಂದು ಬಿಡುವ ಅಂದಿದ್ದೆ. ಸೊ ಅದನ್ನು ಹಾಕ್ಕೊಂಡಾಳ, ನೋಡ್ತಾ ಇರ್ಬೋದು ನೀವು ಹೆಂಗೆ ಕಾಣಕತ್ತಾಳ ಹೇಳ್ರಿ ಸ್ನೇಹಿತರೆ. ತಂಗಿ ಹೋಗಿದ್ಲಲ್ಲ, ಸೊ ತಂಗಿಗೆ ಹೇಳಿದ್ದೆ, ಇದಾಯ್ತು ಆಕಿದು ಒಂದು ಡ್ರೆಸ್ ನನ್ನ ಕಡೆಯಿಂದ ಅಂತ ಹೇಳ್ಬೋದು. ಈಗೇನು ತಂಗಿ ತೋರ್ಸತ್ತಾಳಲ್ರಿ, ಇದು ಅವ್ರ ಪಪ್ಪಾಗಳ ತರ್ಸ್ಯಾರ ಆಕಿಗೆ ಹಬ್ಬಕ್ಕೆ, ಮಗಳಿಗೆ <laughs> ಅಮೌಂಟ್ ಕೊಟ್ಟಿದ್ರೆ ನೀವ ತಂದು ಬಿಡ್ರಿ ವಾ ನೀವ ಪ್ಯಾಟಿಗೆ ಹೋದಾಗ ಅಂತ ಹೇಳಿ. ಸೊ ತಂಗಿಗೆ ಹೇಳಿದ್ದೆ ತೊಗೊಂಬಾ ಅಂತ. ಇದೊಂದು ಶರಾರ ನೋಡ್ರಿ. ಈ ಒಂದು ಶರಾರ ಏನೈತಿ ಅವರ ಅಪ್ಪಾಜಿ ಅವ್ರ ಕಡೆಯಿಂದ ಆಕಿದ ದೀಪಾವಳಿ ಡ್ರೆಸ್ ರೀ. ಹೆಂಗೆ ಕಾಣಕತ್ತಾಳ ಹೇಳ್ರಿ. ನೆವಿ ಗ್ರೀನ್ ಐತ್ರಿ ಇದು. ಕೆಳಗಡೆದ್ದು ಬಾಟಮ್ ಮತ್ತು ದುಪಟ್ಟ ನೆವಿ ಬಾಟಲ್ ಗ್ರೀನ್ ಅಂತೀವಲ್ಲ, ಬಾಟಲ್ ಗ್ರೀನ್, ನೆವಿ ಗ್ರೀನ್ ಅಂತೆ ನೋಡ್ರಿ, ಬಾಟಲ್ ಗ್ರೀನ್ ಐತ್ರಿ. ಮ್ಯಾಗಿಂದು ಹಾಫ್ ವೈಟ್ ಒಳಗೆ ಆ ಥರ ಪ್ರಿಂಟ್ ಐತಿ, ರೆಡ್ಡು ಮತ್ತು ಬಾಟಲ್ ಗ್ರೀನದ್ದು ಮತ್ತು ಏನಂದ್ರೆ ಆರಿ ವರ್ಕ್ ಅಂತೀವಲ್ರಿ, ಆ ಥರ ಡಿಸೈನ್ ಕೂಡ ಐತಿ ಸ್ನೇಹಿತರೆ. ಇದು ನಮ್ಮ ತನ್ನೊಂದು ಸೆಕೆಂಡ್ ಡ್ರೆಸ್ ನೋಡ್ರಿ. ಇದು ಹೆಂಗಾಗೈತಿ ಹೇಳ್ರಿ. ಮತ್ತು ಈಗ ಒಂದು ಸ್ವಲ್ಪ ಫ್ಯಾಷನ್ ಐತ್ರಿ ಇದು ಶರಾರ ಡ್ರೆಸ್, ಹಿಂಗಾಗಿ ಇದನ್ನ ತೊಗೊಂಡು ಬಂದೇವು ನೋಡ್ರಿ ನಾವು. ಆಮೇಲೆ ಮಗಳು ಚಿನ್ನೊಂದು ಡ್ರೆಸ್, ಚಿನ್ನು ಕೂಡ ದೀಪಾವಳಿದ ಶಾಪಿಂಗ್ ಆಯ್ತು ಆಕಿದು. ಸೊ ಆಕಿನೂ ಕೂಡ ಶರಾರನ ತೊಗೊಂಡಾಳ. ಗ್ರ್ಯಾಂಡ್ ಅಂದ್ರೆ ಗ್ರ್ಯಾಂಡ್ ಐತಿ. ರಾಣಿ ಪಿಂಕ್, ಡಾರ್ಕ್ ರಾಣಿ ಪಿಂಕ್ ಕಲರ್. ಈ ಕಲರ್ ಆಕಿದ ಡ್ರೆಸ್ ಇರಲಿಲ್ಲ, ಹಿಂಗಾಗಿ ನನಗೂ ವಿಡಿಯೋ ಕಾಲ್ ಮಾಡಿದ್ಲ, ಯಾವ್ದು ತಗೊಲ್ ಮಮ್ಮಿ ಅಂತ. ಸೊ ನನಗೂ ಇದೇ ಲೈಕ್ ಆಯ್ತು. ಇನ್ನೊಂದು ಸ್ಕೈ ಬ್ಲೂ ತೋರಿಸಿದ್ಲು, ಬಟ್ ಆ ಶೇಡ್ನಾಗ ಅದಾವ, ಇದಿಲ್ಲ, ಇದ ತಗೋ ಅಂದೆ. ನನ್ನ ಮಗಳಿಗೆ ಈ ಡ್ರೆಸ್ ಹೆಂಗಾಗೈತೆ ಹೇಳ್ರಿ. ಇದು ಅವ್ರ ಮಮ್ಮಿನ ಕೊಡ್ಸಾಳ ಆಕಿಗೆ ಹಬ್ಬಕ್ಕೋಸ್ಕರ. ಮತ್ತು ಟಾಪ್ ಐತಲ್ರಿ, ಫುಲ್ ಅಂದ್ರೆ ಫುಲ್ ಗ್ರ್ಯಾಂಡ್ ಐತ್ರಿ, ಫುಲ್ ವರ್ಕ್ ಐತಿ. ಫ್ರಂಟ್ ಬ್ಯಾಕ್ ಸೇಮ್ ವರ್ಕ್ ಐತ್ರಿ, ಎಂಬ್ರಾಯ್ಡ್ರಿ ವರ್ಕ್. ಅದ್ರೊಳಗೆ ಲೈಟಾಗಿ ಟಿಕ್ಳಿದ ಸೀಕ್ವೆನ್ಸ್ ಐತಿ. ಹಿಂಗಾಗಿ ಮಸ್ತ್ ಅಂದ್ರೆ ಮಸ್ತ್ ಗ್ರ್ಯಾಂಡ್ ಲುಕ್ ಐತ್ರಿ. ದುಪ್ಪಟ್ಟ ಸಿಂಪಲ್ ಅಂದ್ರೂ ಬಾರ್ಡ್ರಿಗೆ ಈ ಥರ ಕೊಟ್ರಲ್ಲ, ಅದು ಕೂಡ ಗ್ರ್ಯಾಂಡ್ ಅನ್ಸಾಕತೈತಿ. ಮತ್ತು ಶರಾರ ಸೂಪರ್ ಅಂದ್ರೆ ಸೂಪರ್ ಐತ್ರಿ. ನಿಮಗೆ ಹೆಂಗೆ ಅನ್ನಿಸ್ತು ಚಿನ್ನನ್ ಡ್ರೆಸ್ ಅದನ್ನು ಕೂಡ ಹೇಳ್ರಿ, ತಿಳಿಸ್ರಿ ಸ್ನೇಹಿತರೆ. ಸೊ ಮಗಂದು ಇನ್ನೂ ಆಗಿಲ್ಲ, ಮಗಂದೇನ್ರಿ ಜೀನ್ಸ್ ಪ್ಯಾಂಟು ಒಂದು ಟೀ ಶರ್ಟ್ ಆದ್ರೆ ಆಯ್ತು ಒಂದು. ಸೊ ಆ ನಂತರ ನಮ್ಮ ತನುಗ ನಮ್ಮ ತಂಗಿ ತೊಗೊಂಬಂದಂಥ ಡ್ರೆಸ್ ಅದನ್ನು ಹಾಕ್ಕೊಂಬರಾಕತ್ತಾಳ. ನಮ್ಮ ತನುಗೆ ಇದೆಲ್ಲ ಭಾಳ ಇಷ್ಟ ರೀ ಹಾಕ್ಕೊಳ್ಳೋದು, ಈ ಥರ ವಾಕಿಂಗ್ ಮಾಡೋದು, ಈ ಥರ ಎಲ್ಲ. ಬಟ್ ಇದೇನೈತಲ್ಲ ಹಾಕೋ ಮುಂದೆ ಫುಲ್ ಅಂದ್ರೆ ಫುಲ್ ಟೈಟ್ ಬರಾಕತೈತ್ರಿ. ಹಿಂಗಾಗಿ ಮತ್ತು ನಾ ಏನಂದೆ, ಕಲರ್ ಯಾಕೋ ಭಾಳ ಡಲ್ ಅನ್ಸಾಕತೈತಿ ಅಂದೆ. ಮತ್ತು ಅದು ಸ್ವಲ್ಪ ಟೈಟು ಆಗೋದಕ್ಕೆ ಇದನ್ನು ಎಕ್ಸ್ಚೇಂಜ್ ಆಕೈತ್ರಿ ಇದು ಡ್ರೆಸ್, ಬೇರೆ ತೊಗೊಂಡು ಬರ್ತಾಳಂತ ತಂಗಿ ಇದನ್ನು ಕೊಟ್ಟು ಕೇಸ. ಸೊ ಇದಿಷ್ಟು ಅವ್ರದ್ದು ಶಾಪಿಂಗ್ ಆಗಿತ್ತು. ಇವತ್ತು ಮಾರ್ಕೆಟ್ಗೆ ಹೋಗಿ ಸೀದಾ ಏನು ತೊಗೊಂಬಂದ್ರು ಇಲ್ಲೇ ಬರ್ತಾಳ್ರಿ ತಂಗಿ, ಯಾಕಂದ್ರೆ ನನಗೆ ವಿಡಿಯೋಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳಿ ಬಂದಿದ್ದರು. ಮತ್ತೆಲ್ಲ ವಿಡಿಯೋ ಮಾಡಿದರೆ ಹಾಕ್ಕೊಂಡೆಲ್ಲ ತೋರಿಸಿದ್ರು, ವಿಡಿಯೋ ಮಾಡಿದೆ. ಮತ್ತು ಈಗೇನೈತಿ ರಿಟರ್ನ್ ಮನೆಗೆ ಹೊಂಟ್ರು ನೋಡ್ರಿ. ಯಾಕಂದ್ರೆ ಡ್ಯೂಟಿಯಿಂದ ಬಂದು ಮಗಳು ಕರ್ಕೊಂಡು ಮಾರ್ಕೆಟಿಗೆ ಹೋಗಿ ಬಂದಿದ್ಲಕ್ಕಿ. ಬಾಯ್ ಗುಂಡಿ. ಮೊನ್ನೆ ಫೋನ್ ಸಲುವಾಗಿ ಎಷ್ಟು ಹತ್ತಾಳ ವಿಡಿಯೋ ಎಡಿಟ್ ಮಾಡತ್ತಿದ್ನಿ ಇವತ್ತು, ನಗು ಬರಾಕತ್ಬಿಟ್ಟಿತ್ತು.
ಅಂತಾವ್ ಮಮ್ಮಿ, ಅಂತಾವು.
ಸ್ನೇಹಿತರೆ, ಸಾಕಷ್ಟು ಸಾರಿ ಶಂಕರಪಾಳೆ ರೆಸಿಪಿನ ಕೇಳ್ತಾನೆ ಇದ್ರಿ. ನಾನು ಯಾವಾಗ ತೋರಿಸಿದ್ರು ಕೂಡ, ಪ್ಯಾಕ್ ಮಾಡೋ ಮುಂದಾಗಿರ್ಬೋದು, ಮಾಡಿದ್ದ ತೋರಿಸಿದ್ದಾಗಿರ್ಬೋದು, ಕೇಳ್ತಾನೆ ಐತ್ರಿ. ಸೊ ಈಗ ನಾನು ಮಾಡಾಕತ್ತೀನಿ. ನನಗೆ ಲೋಕಲ್ದವ್ರದ್ದು ಒಂದು ಶಂಕರಪಾಳೆದು ಆರ್ಡ್ರ್ ಐತಿ. ಸೊ ಹಬ್ಬದಕ್ಕಿಂತ ಮುಂಚೆನ ಬೇಕಂತವ್ರಿಗೆ ಊರಿಗೆ ಹೋಗೋ ಸಲುವಾಗಿ ಅದಕ್ಕೋಸ್ಕರ ಮಾಡ್ತಾ ಇದ್ದೆ. ಮತ್ತು ನಿಮ್ಮ ಜೊತೆ ಶೇರ್ ಮಾಡಿದ್ರೆ ಆಯ್ತು ಅಂತ ಹೇಳಿ ಇಲ್ಲೇ ನಾನು 3 ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಶಂಕರಪಾಳೆ ಮೈದಾ ಹಿಟ್ಲೇನ ಚೆನ್ನಾಗಿ ಅನ್ನಿಸ್ತವು. ಗೋಧಿ ಹಿಟ್ಲೇನೂ ಮಾಡ್ತಾರೆ, ಬಟ್ ಟೇಸ್ಟ್ ವೈಸ್ ನೋಡಿದ್ರೆ ಮೈದಾ ಹಿಟ್ಟು ಚೆನ್ನಾಗಿ ಅನ್ನಿಸ್ತವು. ಹೀಗಾಗಿ ನಾನಿಲ್ಲೇ 3 ಕಪ್ಪಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸೊ ಈ ಕಪ್ಲೆ 3 ಕಪ್ಪಷ್ಟು ಮೈದಾ ಹಿಟ್ಟನ್ನು ನಾನಿಲ್ಲೇ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದೆರಡು ಸ್ಪೂನಷ್ಟು ಚಿರೋಟಿ ರವೆನ ಹಾಕ್ಕೊಳ್ತೀನಿ. ಇದು ಆಪ್ಷನಲ್, ಹಾಕ್ಕೊಂಡ್ರೆ ಸ್ವಲ್ಪ ಇನ್ನೂ ಸ್ವಲ್ಪ ಗರಿ ಗರಿಯಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾವಂತ ಹೇಳಿ. ನೀವು ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಬೋದು ಸ್ನೇಹಿತರೆ. ಒಂದು ಕಪ್ಪಿಗೆ 1 ಸ್ಪೂನ್ ನಂಗೆ ನಾನಿಲ್ಲೇ 3 ಕಪ್ ಹಾಕ್ಕೊಂಡಿದ್ದೀನಿ ಮೈದಾನ. ಸೊ 3 ಸ್ಪೂನಷ್ಟು ನಾನಿಲ್ಲೇ ಚಿರೋಟಿ ರವೆನ ಬಳಸ್ತಾ ಇದ್ದೀನಿ. ನೋಡ್ತಾ ಇದ್ರಲ್ಲ, ಬಾಂಬೆ ರವೆನೂ ಹಾಕ್ಕೋಬೋದು, ಚಿರೋಟಿ ರವೆನಾದರೂ ಹಾಕ್ಕೋಬೋದು ಸ್ನೇಹಿತರೆ. ಶಂಕರ್ಪಾಳೆನ ಹಲವಾರು ವಿಧದಲ್ಲಿ ಮಾಡ್ತಾರೆ. ಕೆಲವೊಬ್ರು ಹಾಲು ಹಾಕಿ ಮಾಡ್ತಾರೆ. ನಾನು ಆ ಥರ ಏನಿಲ್ಲ, ಸಿಂಪಲ್ ವೇದೊಳಗೆ ಮಾಡೋದು. ಸೊ ಇಲ್ಲಿ ಅಳತೆ ಪ್ರಮಾಣ ತುಂಬಾ ಇಂಪಾರ್ಟೆಂಟ್ ಆಗ್ತೈತಿ. ಹೀಗಾಗಿ ಕರೆಕ್ಟ್ ಸ್ವೀಟ್, ಪರ್ಫೆಕ್ಟ್ ಸ್ವೀಟಪ್ಪ ಅಂದ್ರೆ ಈಗ ನಾ 3 ಕಪ್ ಏನು ಮೈದಾ ಹಿಟ್ಟು ತೊಗೊಂಡೇನಿ ರೀ, 1.5 ಕಪ್ಪಷ್ಟು ಸಕ್ಕರೆ ಪೌಡರ್ನ ಸೇರಿಸ್ಬಿಟ್ರೆ ಕರೆಕ್ಟಾದ ಸ್ವೀಟ್ ಬರ್ತೈತೆ ರೀ. ಅತಿ ಕಡಿಮೆನೂ ಅಲ್ಲ, ಅತಿ ಜಾಸ್ತಿನೂ ಅಲ್ಲ. 1.5 ಕಪ್ ಸಕ್ಕರೆ ಪೌಡರ್.
ಸೊ ಸಕ್ಕರೆ ಹಾಕೋದ್ಕಿಂತ ಮುಂಚೆ ನಾವೀಗ ಇದಕ್ಕೆ ಮೈದಾ ಮತ್ತು ಚಿರೋಟಿ ರವೆನ ಏನು ಹಾಕ್ಕೊಂಡ್ವಲ್ಲ, ಇದಕ್ಕೆ ಇದ ಕಪ್ಲೆ ಅರ್ಧ ಕಪ್ಪಷ್ಟು ತುಪ್ಪನ ಕಾಯಿಸಿ ಹಾಕ್ಕೊಳ್ಬೇಕು. ಹಾಕ್ಕೊಳ್ಳೋರು ಡಾಲ್ಡಾನು ಹಾಕ್ಕೊಳ್ತಾರ, ಬಟ್ ನಾ ಮನ್ಯಾಗ ಮಾಡಿದ್ರು ಅಷ್ಟೇ, ನನ್ನ ಕಸ್ಟಮರಿಗೆ ಕೊಡೋದಾದ್ರೂ ಅಷ್ಟೇ, ನನ್ನ ಸ್ನೇಹಿತರಿಗೆ ಕೊಡೋದಾದ್ರೂ ಅಷ್ಟೇ ಸೇಮ ಮಾಡ್ತೀನಿ. ನಾನು ತುಪ್ಪನ ಬಳಸೋದು ನಂದಿನಿ ತುಪ್ಪ. ಇದರಲ್ಲೇ ಅರ್ಧ ಕಪ್ಪಷ್ಟು ತುಪ್ಪನ ನಾನು ಕಾಯಿಸ್ಲಿಕ್ಕೆ ಇಟ್ಟೀನಿ. ಕಾದೈತಿ ಕೂಡ ತುಪ್ಪ, ನೋಡ್ತಾ ಇರ್ಬೋದು. ಇದು ಡಾಲ್ಡಾ ಎಣ್ಣೆ ಅಲ್ಲ, ನಂದಿನಿ ತುಪ್ಪ. ಸೊ ಈಗ ಬಿಸಿ ಆಗೈತಿ, ಉಗ ಕೂಡ ಬರಾಕತೈತಿ, ನೋಡ್ತಾ ಇರ್ಬೋದು. ನಿಮ್ಗೆ ಕಾಣಿಸ್ತೈತಿ ಗೊತ್ತಿಲ್ಲ, ಗರಂ ಆಗೈತಿ ಈಗ. ಇದನ್ನ ಏನು ಮಾಡ್ತೀನಿ ನಾನೀಗ, ಒಂದೇ ಒಂದು ಚಿಟಿಕೆ ಉಪ್ಪು ಕೂಡ ಹಾಕ್ಕೊಳ್ತಾ ಇದ್ದೀನಿ ನೋಡ್ರಿ. ಯಾವುದೇ ಸ್ವೀಟಿಗೆ ಒಂಚೂರು ಉಪ್ಪು ಹಾಕಿದ್ರೆ ಅದ್ರದ್ದು ರುಚಿನ ಬೇರೆ ಇರ್ತೈತಿ. ಅತಿ ಸಿಹಿ ತಿಂದ್ರೆ ಬಾಯಿ ಕಟ್ತೈತೆ ಅಂತಾರಲ್ಲ, ಆ ಥರ ಬಾಯಿ ಕಟ್ಸಂಗಿಲ್ಲ ಒಂಚೂರು ಉಪ್ಪು ಹಾಕಿದ್ರೆ. ಒಂದು ಚಿಟಿಕೆ ಸಾಕು. ಮತ್ತು ಈಗ ಇದಕ್ಕೆ ನೋಡ್ರಿ, ಬಿಸಿ ಬಿಸಿಯಾದ ತುಪ್ಪ ಹಾಕೊಂಬಿಡೋಣ. ಬಿಸಿ ಬಿಸಿನ ಇರಬೇಕು, ಅಂದ್ರೆ ಮಾತ್ರ ನಮ್ಗೆ ಕ್ರಿಸ್ಪಿ ಆಗ್ತಾವೆ ಶಂಕರಪಾಳೆ. ಈ ರೀತಿ ಚುರ್ರ ಅನ್ಬೇಕ್ರಿ ಹಾಕಿದ ತಕ್ಷಣ. ಈಗ ಇದನ್ನು ಸ್ವಲ್ಪ ಸ್ಪೂನ್ಲೆನ ಮಿಕ್ಸ್ ಮಾಡ್ಕೊಳ್ಳೋಣ, ಯಾಕಂದ್ರೆ ತುಪ್ಪ ಬಿಸಿ ಐತಿ. ಸ್ವಲ್ಪ ಸ್ಪೂನ್ಲೆ ಮಿಕ್ಸ್ ಮಾಡಿ ಈಗ ಕೈಯಲ್ಲೇ ಚೆನ್ನಾಗಿ ಇದನ್ನು ನಾವು ಕಲಸ್ಕೋಬೇಕು. ನಾವು ಹಾಕಿದ ತುಪ್ಪ ಎಲ್ಲ ಹಿಟ್ಟಿಗೂ ಚೆನ್ನಾಗಿ ಹತ್ಕೋಬೇಕದು. ಈ ರೀತಿ ಮಾಡೋದ್ರಿಂದ ಏನಾಗ್ತಾವಲ್ರಿ, ಪಳ್ಳಾಗ್ತಾವೆ ಶಂಕರಪಾಳೆ, ಪಳ್ಳಾಗ್ತಾವು, ಕ್ರಿಸ್ಪಿ ಆಗ್ತಾವು, ಚೆನ್ನಾಗಿ ಬರ್ತಾವು. ಮನ್ಯಾಗ ಮಾಡ್ಕೊಡ್ರಿ, ಇನ್ನೇನು ಹಬ್ಬ ಬಂತು. ಯಾರಿಗೆ ಟೈಮ್ ಇಲ್ಲ, ಯಾರಿಗೆ ಮಾಡೋಕ್ಕಾಗಂಗಿಲ್ಲ ಅಂಥವ್ರು ನನಗೆ ಆರ್ಡ್ರ್ ಕೊಡ್ರಿ, ನಾನು ಇದೇ ರೀತಿ ಫ್ರೆಶ್ ಆಗಿ ಮಾಡಿ ಕಳಿಸ್ಕೊಡ್ತೀನಂತ.
ಮಸ್ತಾಗಿ ತುಪ್ಪ ಹಾಕಿ ಈ ರೀತಿ ತಿಕ್ಕಿ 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 ನಾವು ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿ ಆದ ನಂತರ ಈ ರೀತಿ ನಾವು ಮುಟ್ಗಿ ಮಾಡಿದ್ರೆ ಅದು ಈ ಥರ ಉಂಡೆ ಥರ ಬರಬೇಕು. ಅಂದ್ರೆ ನಾವು ಹಾಕಿದಂಥ ತುಪ್ಪದ ಪ್ರಮಾಣ ಕರೆಕ್ಟಾಗಿ ಐತೆ ಅಂತೇಳಿ. ಉಂಡೆ ಆಗಲಿಲ್ಲ ಅಂದರೆ ಇನ್ನೊಂಚೂರು ತುಪ್ಪನ ಕಾಯಿಸಿ ಹಾಕ್ರಿ. ಮತ್ತಿಷ್ಟೆಲ್ಲ ಆದಮೇಲೆ ಏನೈತಲ್ಲ, ಈಗ
ಸಕ್ಕರೆ ಪೌಡರ್ ಹಾಕ್ಕೋತೇನೆ ನೋಡ್ರಿ. ಈ ಕಪ್ಲೆ 1.5 ಕಪ್ ಅಷ್ಟು ಹಾಕ್ಕೊಳ್ತೇನೆ.
ಕರೆಕ್ಟ್ ಅಷ್ಟ ಪೌಡ್ರ್ ಆಗಿತ್ತದ ನೋಡ್ರಿ. ಈಗ 1 ಕಪ್ ಆಯಿತು. ಇನ್ನು ಅರ್ಧ ಕಪ್ ಏನೈತಿ ಇದ್ರ ಮೇಲೆ ಹಾಕೊಂಡ್ಬಿಡ್ತೀನಿ ನೋಡ್ರಿ. ಸೊ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ, 1.5 ಕಪ್ಪಷ್ಟು ಸಕ್ಕರೆ ಪೌಡರ್ನ ನಾನಿಲ್ಲೇ ಸೇರಿಸ್ಕೊಂಡೆ. ಹೇಳ್ದ ಹಾಗೆ ಮಾಡೋ ಮೆಥಡ್ ಹಲವಾರು ಇದಾವೆ. ಕೆಲವೊಬ್ರು ಹಾಲಿನೊಳಗೆ ಸಕ್ಕರೆ ಕರಗಿಸಿ ಎಲ್ಲ ಬಿಸಿ ಮಾಡಿ ಹಾಕ್ತಾರೆ. ಬಟ್ ನಾನು ಯಾವಾಗ ಮಾಡಿದ್ರು ಇದೇ ಥರ ಸಿಂಪಲ್ ವೇದಾಗ ಮಾಡಿರ್ತೇನೆ ನೋಡ್ರಿ. ಸಖತ್ತಂದ್ರೆ ಸಖತ್ತಾಗಿ ಬರ್ತಾವೆ ಸ್ನೇಹಿತರೆ. ಮತ್ತು ಫ್ಲೇವರಿಗೋಸ್ಕರ ಏಲಕ್ಕಿ ಪೌಡರ್ ಆಪ್ಷನಲ್, ಬೇಕಂದ್ರೆ ಹಾಕೋಬೋದು. ಹಾಕಿದ್ರೆ ಚೆನ್ನಾಗಿರ್ತೈತಿ, ಫ್ಲೇವರ್ ಚೆನ್ನಾಗಿರ್ತೈತಿ. ಹಿಂಗಾಗಿ 1 ಸ್ಪೂನು ಏಲಕ್ಕಿ ಪೌಡರ್ನ ಹಾಕಿ ಎಲ್ಲನೂ ಒಂದಾಗಬೇಕ್ರಿ, ಆ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಸ್ನೇಹಿತರೆ.
ಸೊ ಎಲ್ಲ ಮಿಕ್ಸ್ ಮಾಡಿದೆ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಗೆ ಹಿಟ್ಟನ್ನು ಕಲಿಸ್ಕೋಬೇಕು. ಒಮ್ಮೆಗೆ ನೀರು ಹಾಕೋಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ರಿ. ಯಾಕಂದ್ರೆ ಸಕ್ಕರೆ ಹಾಕಿರ್ತೀವಿ, ತುಪ್ಪ ಹಾಕಿರ್ತೀವಿ, ಆಮೇಲೆ ಮೈದಾ ಅಷ್ಟೊಂದು ನೀರನ್ನು ಹಿಡಿಯೋದಿಲ್ಲ. ಅದಕ್ಕೋಸ್ಕರ ನೋಡಿ ನೋಡಿ ನೀರನ್ನು ಹಾಕ್ರಿ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಗೆ ಕಲಸ್ರಿ. ಅಂದ್ರೆ ಮಾತ್ರ ಶಂಕರಪಾಳೆ ಶೇಪು ಚೆನ್ನಾಗಿ ಬರ್ತಾವು. ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಗಟ್ಟಿಗೆ ನಾದ್ಕೋಬೇಕು. ಸೊ ನಾ ಗಟ್ಟಿಗೆ ಹಿಟ್ಟನ್ನು ನಾದ್ಕೊಂಡಾದ ನಂತರ ಮತ್ತೆ ಸಿಗ್ತೀನಂತ ಸ್ನೇಹಿತರೆ. ಸ್ನೇಹಿತರೆ ನೋಡ್ರಿ, ಹಿಟ್ಟು ನಾದ್ಕೊಂಡೆ. ಈ ರೀತಿ ಗಟ್ಟಿಗೆ ಇರ್ಬೇಕು ನೋಡ್ರಿ ಹಿಟ್ಟು. ಸೊ ಗಟ್ಟಿಗೆ ಮತ್ತು ಭಾಳ ಮಿದ್ದಬಾರ್ದು ರೀ. ಯಾವಾಗಲೂ ಶಂಕರಪಾಳೆ ಹಿಟ್ಟು ಭಾಳ ಮಿದ್ದಬಾರ್ದು. ಯಾಕಂದ್ರೆ ಗಟ್ಟಿ ಆಗ್ತಾವೆ ಭಾಳ ಮಿದ್ದಿದ್ರೆ, ಪದರ ಪದರ ಪಳ್ಳ ಬರೋದಿಲ್ಲ. ಅದಕ್ಕೋಸ್ಕರ ಜಾಸ್ತಿ ಮಿದ್ದಬಾರ್ದು. ಆಯ್ತು, ಇದೆಲ್ಲ ಆಯ್ತು. ಈಗ ಒಟ್ಟುಗೂಡಿದ್ರೆ ಸಾಕಂತ ಹೇಳಿ ಚಪಾತಿ ಹಿಟ್ಟಿನಂಗೆ ಅತಿ ಮಿದ್ದಬಾರ್ದು. ಸೊ ರೆಡಿ ಆಯಿತು. ಬಡ ಬಡ ಶಂಕರಪಾಳೆ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಸೊ ಕಡಾಯಿ ಇಟ್ಟೀನಿ ನಾನು. ಈಗೇನೈತಿ ಎಣ್ಣೆ ಹಾಕತ್ತೀನಿ ನೋಡ್ರಿ, ಫ್ರೀಡಮ್ ಆಯಿಲ್. ಸ್ವಲ್ಪ ಅಗಲವಾದ ಪಾತ್ರೆನ ಇಟ್ಕೊಳ್ರಿ. ಸೊ ಎಣ್ಣೆ ಕಾಯಲಿ, ಎಣ್ಣೆ ಕಾಯೋವರೆಗೆ ನಾವು ಕಟ್ ಮಾಡ್ಕೊಳ್ಳೋಣ ಶಂಕರಪಾಳೆ ಮಾಡಿ. ದೊಡ್ಡದು ಉಳ್ಳಿ ತಗೊಂಡು ನೋಡ್ರಿ, ಇಷ್ಟು ದೊಡ್ಡ ತೊಗೊಂಡೀನಿ. ಹೇಳೋದ ಹಾಗೆ ಇದನ್ನೇನು ಮಿದ್ದಬಾರ್ದು, ಇದನ್ನು ಮಿದ್ದಬಾರ್ದು, ಇದೇ ರೀತಿನೇ ಇರಬೇಕು, ಇದು ಈ ರೀತಿನೇ ಇರಬೇಕು. ಅಂದ್ರೆ ನಮಗೆ ಪದ್ರ ಪದ್ರ ಚೆನ್ನಾಗಿ ಬರ್ತಾವೆ ಶಂಕರಪಾಳೆ.
ಸ್ವಲ್ಪ ಕಲ್ಲಿಗೆ ಎಣ್ಣೆನೂ ಹಚ್ಕೊಳ, ಎಣ್ಣೆರ ತುಪ್ಪಾರ ಏನಾರ ಹಚ್ಕೊಡ್ರಿ, ಅಂದ್ರೆ ಅಂಟಂಗಿಲ್ಲ. ಈಗ ಲಟ್ಟಿಸ್ತೀನಿ ನೋಡ್ರಿ. ಇದಕ್ಕೆ ಯಾವುದೇ ರೀತಿ ಹಿಟ್ಟು ಮ್ಯಾಲೇನು ಎಣ್ಣೆ ತುಪ್ಪ ಏನೂ ಬೇಕಾಗಿಲ್ಲ, ಯಾಕಂದ್ರೆ ಇದ್ರೊಳಗೆ ನಾವು ತುಪ್ಪ ಹಾಕಿರ್ತೀವಲ್ರಿ, ಏನು ಅಂಟಲ್ಲ. ಸುಮ್ಮ ಕೆಳಗೆ ನಾವು ಕೊರಿತೀವಲ್ಲ, ನೀಟಾಗಿ ಬರಲಿ ಪೀಸಸ್ ಅಂತ ಸ್ವಲ್ಪ ಕೆಳಗೆ ತುಪ್ಪ ಹಚ್ಚೋದಷ್ಟೇ, ಅಲ್ಲೇನು ನೆಸೆಸರಿ ಇರಂಗಿಲ್ಲ. ಇದನ್ನು ಸಮಾನವಾಗಿ ಲಟ್ಟಿಸ್ಕೋಬೇಕ್ರಿ. ಒಂದು ಕಡೆ ತೆಳುವು ಒಂದು ಕಡೆ ದಪ್ಪ ಮಾಡ್ಕೋಬಾರ್ದು. ಈ ರೀತಿಯಾಗಿ ಲಟ್ಟಿಸ್ಬೇಕು ನೋಡ್ರಿ, ಈ ರೀತಿಯಾಗಿ ಬರಬೇಕು. ಈಗ ಇದಕ್ಕನ್ನ ಕಟ್ ಮಾಡಬೇಕು. ಸೊ ನೋಡ್ತಾ ಇದ್ರಲ್ಲ, ಇಷ್ಟು ದಪ್ಪ ಇಟ್ಟು ನಾನು, ಇಷ್ಟ ಇರಲಿ, ಅತಿ ತೆಳುವೂ ಇರಬಾರ್ದು, ಇಷ್ಟಿರಲಿ. ಈಗ ಕಟ್ ಮಾಡೋಣ ಅಂತ. ನನ್ನ ಹತ್ರ ಇದು ಪಿಜ್ಜಾ ಕಟರ್ ಐತಿ, ಇದರಲ್ಲೇ ಕಟ್ ಮಾಡ್ತೇನೆ. ನಿಮ್ಮ ಹತ್ರ ಇಲ್ಲ ಅಂದ್ರೆ ಚಾಕುಲೇ ಕಟ್ ಮಾಡಿಕೊಡ್ರಿ, ಬರ್ತೈತಿ. ಇದನ್ನು ಫಸ್ಟಿಗೆ ನಾನು ಸ್ಕ್ವೇರ್ ಮಾಡ್ಕೊಳ್ತೀನಿ, ಸೈಡದ್ದು ತೆಗಿತೀನಿ ನೀಟಾಗಿ. ಈಗ ನಮಗೆ ಯಾವ ಶೇಪ್ ಬೇಕು, ಯಾವ ಸೈಜ್ ಬೇಕು, ಆ ಸೈಜಲ್ಲೇ ಇವನ್ನ ಕಟ್ ಮಾಡೋದು ಅಂತ ಹೇಳಿ. ನಾ ಅತಿ ಸಣ್ಣ ಏನು ಮಾಡಲ್ಲ. ಈ ರೀತಿಯಾಗಿ ನಿಮಗೆ ಬೇಕಾದ ಸೈಜು ಬೇಕಾದ ಶೇಪಲ್ಲೇ ಕಟ್ ಮಾಡ್ಕೊರಿ. ಈಗ ಈ ಸೈಡಿಂದ ಮಾಡ್ತೇವೆ ನೋಡ್ರಿ. ಈ ಸೈಜಲ್ಲೇ ಮಾಡಿ ನಾನು ಸ್ಕ್ವೇರ್ ಆಗಿ. ನಾ ಹೇಳ್ದಾಗೆ ನಿಮ್ಗೆ ಯಾವ ಶೇಪ್ ಬೇಕು, ಯಾವ ಸೈಜ್ ಬೇಕು ಆ ಸೈಜಲ್ಲೇ ಕಟ್ ಮಾಡಿಕೊಡ್ರಿ. ನಾ ಅತಿ ಸಣ್ಣ ಏನು ಮಾಡಲ್ಲ.
ಇಷ್ಟ ನೋಡ್ರಿ ಶಂಕರಪಾಳೆ ಮಾಡೋದು. ಇನ್ನು ನೆಕ್ಸ್ಟ್ ಏನೈತಪ್ಪ ಅಂದ್ರೆ ಫ್ರೈ ಮಾಡೋದು. ಫ್ರೈ ಹೆಂಗೆ ಮಾಡೋದಪ್ಪ ಅಂದ್ರೆ ಎಣ್ಣೆ ಚೆನ್ನಾಗಿ ಬಿಸಿ ಹಾಕಬೇಕು. ಎಣ್ಣೆ ಚೆನ್ನಾಗಿ ಬಿಸಿ ಆದಮೇಲೆ ಗ್ಯಾಸ್ನ ಮೀಡಿಯಮ್ ಇಟ್ಕೋಬೇಕು, ಲೋ ಇಟ್ಕೋಬಾರ್ದು. ಮತ್ತು ಲೋ ಇಟ್ಕೊಂಡ್ರೆ ಎಣ್ಣೆ ಕುಡಿತಾವೆಲ್ಲ. ನೋಡ್ರಿ, ಪನ್ನೀರ್ ಕ್ಯೂಬ್ಸ್ ಕಾಣಕತ್ತಾವಲ್ರಿ, ಈ ರೀತಿಯಾಗಿ ಬರಬೇಕು. ನೋಡಿದ್ರೆ ಪನ್ನೀರ್ ಏನಪ್ಪ ಅನ್ನಿಸ್ಬೇಕು, ಆ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ನಾನು. ಇದೇ ರೀತಿ ಮಾಡಿರ್ತೀನಿ ನೋಡ್ರಿ ನಾನು. ಸ್ನೇಹಿತರೆ, ಈಗ ಎಣ್ಣೆ ಬಿಸಿ ಆಗೈತಿ. ಸೊ ಈಗೇನು ಮಾಡೋಣ, ನಾವೇನು ಕಟ್ ಮಾಡಿ ಇಟ್ಟಿದ್ವಲ್ರಿ ಶಂಕರಪಾಳೆ, ಅವನ್ನ ಹಾಕೋತೀನಿ ನೋಡ್ರಿ. ಒಂದೊಂದು ಒಂದೊಂದು ನೀಟಾಗಿ ಹಾಕೋಬೇಕ್ರಿ. ಸಾವಕಾಶ ಹಾಕ್ರಿ, ಎಣ್ಣೆ ಕಾದಿರ್ತೈತಿ. ಮತ್ತು ಕಡಾಯಿ ಎಷ್ಟು ಹಿಡಿತೈತಿ ಅಷ್ಟು ಹಾಕಬೇಕು. ನೀವು ನೋಡಿದಾಗ ಇನ್ನೂ ನಿಮಗೆ ಸ್ವಲ್ಪ ಕಡಿಮೆನ ಅನ್ನಿಸ್ಬೇಕು. ಕಡಾಯಿ ಸ್ವಲ್ಪ ಖಾಲಿ ಖಾಲಿ ಇದ್ದಾಗ ಬಿಟ್ಬಿಡ್ಬೇಕು, ಯಾಕಂದ್ರೆ ಅವು ಸ್ವಲ್ಪ ಉಬ್ಬುತ್ತಾವ್ರಿ. ಹಿಂಗಾಗಿ ನೋಡ್ಕೊಂಡು ಹಾಕ್ರಿ. ಒಮ್ಗೆ ಭಾಳ ಹಾಕಿದ್ರೆ ಏನಾಗ್ತೈತಿ, ಎಣ್ಣೆ ಕುಡಿತಾವ ಸ್ನೇಹಿತರೆ, ಅದಕ್ಕೋಸ್ಕರ.
ಅದ್ರ ಜೊತೆಗೆನ ಶೇಪ್ ಔಟ್ ಆಗಿಬಿಡ್ತಾವು, ನೀಟಾಗಿ ಶೇಪ್ ಬರಂಗಿಲ್ಲ ಶಂಕರಪಾಳೆದು ಸ್ನೇಹಿತರೆ.
ಸ್ವಲ್ಪ ಹೊತ್ತಾದ್ಮೇಲೆ ಈ ರೀತಿ ಬಿಡಿಸ್ರಿ, ಯಾಕಂದ್ರೆ ಕೆಳಗಡೆ ಸೀದ್ ಹೋದಂಗೆ ಆಗ್ತಾವ ಅದಕ್ಕೆ. ಆಹಾ, ಘಮ ಘಮ ಪರಿಮಳ ನೋಡ್ರಿ. ತುಪ್ಪ, ಏಲಕ್ಕಿ ಪೌಡರು, ಮೈದಾ, ಮಸ್ತ್ ಅಂದ್ರೆ ಮಸ್ತ್ ಬರತೈತಿ ಫ್ಲೇವರ್. ಒಂದ್ಸಲ ಎಣ್ಣೆ ಕಾದ್ಮೇಲೆ ಫ್ಲೇಮ್ನ ಮೀಡಿಯಮ್ ಇಟ್ಕೊಡ್ರಿ. ಮೀಡಿಯಮ್ ಇಟ್ಕೊಂಡು ಚಂದಾಗೆ ಹೊಂಬನ್ನ ಬರೋವರೆಗೇನು ಫ್ರೈ ಮಾಡಿರಿ. ಹೈ ಫ್ಲೇಮ್ನಾಗ ಫ್ರೈ ಮಾಡಿದ್ರಿ ಅಂದ್ರೆ ಮ್ಯಾಗ ಹೊಂಬನ್ನ ಬಂದಿರ್ತೈತಿ ಖರೆ, ಅದ್ರ ಒಳಗಡೆ ಹಸಿ ಮೈದಾ ಹಂಗೆ ಇರ್ತೈತಿ. ಆವಾಗ ಏನಾಗ್ತೈತಲ್ಲ, ಪಳ್ಳಾಗೋದಿಲ್ಲ, ಹಸಿ ಬಿಸಿ ಆಗ್ತಾವು ಮತ್ತು ಮೆತ್ತಗಾಗ್ತಾವೆ ಸ್ವಲ್ಪ ಹೊತ್ತಾದ್ಮೇಲೆ. ಅದಕ್ಕೋಸ್ಕರ ಟೈಮ್ ಕೊಟ್ಟು ಚೆನ್ನಾಗಿ ಮೀಡಿಯಮ್ ಫ್ಲೇಮ್ ಒಳಗೆ ಹೊಂಬನ್ನ ಅಥವಾ ಗರಿ ಗರಿ ಆಗುವವರೆಗೇನು ಫ್ರೈ ಮಾಡ್ಕೊಳ್ರಿ. ಕಾಣ್ಸಾಕತ್ತಾವಿಲ್ರಿ ಎಣ್ಣೆ ಒಳಗೆ ಪನ್ನೀರ್ ಏನು ಕ್ಯೂಬ್ ಮಾಡಿ ಫ್ರೈ ಮಾಡ್ತಿರ್ತೀವಲ್ಲ, ಅದೇ ಥರ ಅನ್ಸತ್ತಾವಿಲ್ರಿ. ಏನಪ್ಪ ಶಂಕರಪಾಳೆ ಮಾಡತ್ತಾರೋ ಪನ್ನೀರ್ ಫ್ರೈ ಮಾಡತ್ತಾರೋ ಅನ್ನಿಸ್ಬೇಕು.
ಮತ್ತು ಸಿದಿಸ್ಬೇಡ್ರಿ, ಹೊತ್ತಿಸ್ಬೇಡ್ರಿ, ಟೇಸ್ಟ ಹೋಗ್ಬಿಡ್ತೈತಿ ಹೊತ್ತಿಸಿದ್ರೆ. ನೋಡ್ತಾ ಇದ್ರಲ್ಲ, ಬಿಸ್ಕೆಟ್ ಕಲರ್ ಹೊಂಬಣ್ಣ ಬಂದವು. ಇನ್ನೊಂದು 2 ನಿಮಿಷ. ಅಕಸ್ಮಾತ್ ತುಪ್ಪನ ಹಾಕ್ಬೇಕಂತೂ ಇಲ್ಲ, ನೀವು ಎಣ್ಣೆ ಕಾಯಿಸಿ ಕೂಡ ಮಾಡ್ಕೊಳ್ಬೋದು. ಇಲ್ಲ ಡಾಲ್ಡಾ ಅಂತ ಮಾಡ್ತಾರಲ್ರಿ ವನಸ್ಪತಿ, ಡಾಲ್ಡಾ ಕೂಡ ಹಾಕಿ ಮಾಡ್ಕೊಳ್ಬೋದು. ಬಟ್ ತುಪ್ಪ ಹಾಕಿದ್ರೆ ಟೇಸ್ಟು ಚೆನ್ನಾಗಿರ್ತೈತಿ, ಹೆಲ್ತ್ ವೈಸು ಚಲೋ ಅಂತ ಹೇಳಿ. ಎಣ್ಣೆ ಮತ್ತು ಡಾಲ್ಡಾ ಕಂಪೇರ್ ಮಾಡಿದರೆ ತುಪ್ಪ ಆರೋಗ್ಯಕ್ಕೂ ಒಳ್ಳೇದ್ರಿ, ಆಮೇಲೆ ಟೇಸ್ಟ್ ಅಲ್ಟಿಮೇಟ್ ಇರ್ತೈತಿ. ಅದಕ್ಕೋಸ್ಕರ ತುಪ್ಪನ ಹಾಕ್ರಿ, ಆದಷ್ಟು ಚೆನ್ನಾಗಿರ್ತಾವ ಅಂತ ಹೇಳಿ. ನೋಡ್ತಾ ಇದ್ರಲ್ಲ ಎಷ್ಟು ಮಸ್ತ್ ಕಲರ್ ಬಂದಾವ ಅಂತ ಹೇಳಿ ಸ್ನೇಹಿತರೆ, ನೋಡ್ರಿ. ಮತ್ತು ಈ ಥರ ಒಂದು ಜಾಲರಿ ಒಳಗೆ ಹಾಕ್ತೀನಿ. ಎಕ್ಸ್ಟ್ರಾ ಎಣ್ಣೆ ಇದ್ರೂ ಇದ್ರೊಳಗೆ ಬಸಿತೈತಿ. ಸೊ ಈಗೇನು ತೋರಿಸಿದಲ್ಲ ಅದ ಮೆಥಡ್ ಒಳಗೆ ಉಳ್ದಿದ್ದನ್ನ ಎಲ್ಲ ಫ್ರೈ ಮಾಡ್ಕೊಂಡ್ಬಿಡ್ರಿ.